What is the change ಅಂತ ಹೇಳೋದಾದ್ರೆ, ನಮ್ಮ ಸುತ್ತಮುತ್ತ ಸನ್ನಿವೇಶ ಕೋಲಾಹಲ ಆಗ್ತಾ ಇದೆ. You can't imagine. Paper ತೆಗೆದ್ರೆ ಶಾಕ್ ಆಗತ್ತೆ. ಮದುವೆ ಆದ ಕೂಡಲೇ ಗಂಡ ಹೆಂಡತಿ ಅದೆಲ್ಲ ಹೋಗ್ತಾರೆ. What is that called world? ಏನದ್ ಪದ ಹೇಳ್ರಿ, ನಾಚ್ಕೊಳ್ಳೋದು ಯಾಕೆ? ಹನಿ ಮೂನ್ ಅಂತ ಕರಿತೀವಿ. ಹನಿ ಮಧುಚಂದ್ರಕ್ಕೆ ಹೋದರು. ಮಧುಚಂದ್ರ ಅಂದ್ರೆ ಈಗ ಹುಡುಗನಿಗೂ ಹುಡುಗಿಗೂ ಚಳಿ ಜ್ವರ ಬರಂತ ಪರಿಸ್ಥಿತಿ. ಈಗ ಒಂದ್ 3-4 ತಿಂಗಳ ಪೇಪರ್ ನೋಡ್ತೀವಿ ನಾವು, ಮಧುಚಂದ್ರಕ್ಕೆ ಅಂತ ಕರೆದುಕೊಂಡು ಹೋದಳು, ಗಂಡನನ್ನ ಜಲಪಾತಕ್ಕೆ ತಳ್ಳಿದಳು. ಹೋದವನು ಮಧುಚಂದ್ರಕ್ಕೆ ಅಂತ ಕರೆದುಕೊಂಡು ಹೋದ, ಹೆಂಡತಿಯನ್ನ ತಳ್ಳಿದಳು. ಮತ್ತೆ ಮೊನ್ನೆ ಡ್ಯಾಮ್ ಹತ್ರ ಇಲ್ಲ ಒಂದ್ ಕರ್ನಾಟಕದಲ್ಲಿ ಕರೆದುಕೊಂಡು ಹೋದಳು, ಡ್ಯಾಮಿಗೆ ತಳ್ಳಿದಳು. ಇಂಥ ಪರಿಸ್ಥಿತಿಯ ಚೇಂಜ್, ಕೋಲಾಹಲ ಹೆಂಗ ಆಗ್ತಾ ಇದೆ ಅಂದ್ರೆ ನಾವ್ ಇಮ್ಯಾಜಿನ್ ಮಾಡ್ಕೊಳಕ್ಕಾಗದಂತ ಕೋಲಾಹಲ. ಇಂಥ ಟೈಮ್ ನಲ್ಲಿ ನಾವು ಚೇಂಜ್ ಅಂದ್ರೆ ಹೆಂಗೆ, ನಾವ್ ಹೆಂಗ್ ಬದುಕ್ಬೇಕು ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. Let's see here. ನಿಮ್ಗೆ ನೀಟ್ ಸೀಟ್ ಸಿಗ್ಲಿಲ್ಲ, JEE seat ಸಿಗ್ಲಿಲ್ಲ, ಇನ್ನೊಂದ್ ಯಾವ್ದೋ ಸೀಟಿನಲ್ಲಿ ಕ್ರ್ಯಾಕ್ ಮಾಡಿ ನಿಮ್ ಎಕ್ಸ್ಪೆಕ್ಟೆಡ್ ಕಾಲೇಜ್ ಸಿಗ್ಲಿಲ್ಲ ಅಂದ್ರೆ ನಿಮ್ ಬದುಕು ಒಡೆದು ಹೋಯ್ತು ಅಂತ ಅನ್ಕೋತೀರಾ. ಒಡೆದೋಗೋದು ಅಂದ್ರೆ ಮಡಕೆ, ಒಂದ್ ಮಡಕೆ ನಿಮ್ ಡ್ರೀಮ್, ಆ ಮಡಕೆ ಕೈ ಬಿಟ್ರೆ ಒಡೆದೋಯ್ತು. ನೀವು ನಂಬ್ತಿರೋ ಬಿಡ್ತೀರೋ, ಈಗ ಸುಮ್ನೆ ಇಲ್ಲಿ ಕೂತ್ಕೊಂಡಿದ್ವಿ ನಾವು, ಇಲ್ಯಾಕೆ ಕೂತ್ಕೊಂಡಿದೀರಿ ಸರ್, ಆ ಕಡೆ ಬರ್ರಿ ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ಕೂತ್ಕೊಂಡ್ವಿ. ಕೂತ್ಕೊಂಡು 5 ನಿಮಿಷಕ್ಕೆ ಒಬ್ಬ ವ್ಯಕ್ತಿ ಹಾಸ್ಪಿಟಲ್ಗೆ ಹೋಗಿದ್ದಾನೆ ಇವತ್ತು. ಇಲ್ಲಿ ನೀವೇ ನಾವು ಕೂತ್ಕೊಂಡಿದೀವಿ. One person go to hospital ಅಂದ್ರೆ ನಾನು ಫಸ್ಟ್ ಹೇಳ್ದಲ್ಲ, ಅಚಿಂತಿತಂಪಿ ಭವತಿ, ಏನ್ ಅಂದ್ಕೊಳ್ಳಲ್ವ ಅದೆಲ್ಲ ಆಗ್ತಿರತ್ತೆ. ಇಲ್ಲಿ ಸುಮ್ ಕೂತಿರೋರ್ಗೆ ಅಲ್ಲಿ ಕರ್ಕೊಂಡು ಹೋದ್ರು, ಫ್ಯಾನ್ ತಿರುಗಿಸ್ತೀವಿ ಅಂತ ತಿರುಗ್ಸಕ್ ಹೋದ್ರು, ಫ್ಯಾನ್ ಬ್ಲೇಡ್ ಹೊಡಿತು, ಎಷ್ಟು ಬೆರಳೆ ಕಟ್ಟಾಗೋಯ್ತು ಒಬ್ಬ ಹುಡುಗಂದು. ಇದು ಇದೇ ಜಾಗದಲ್ಲಿ ಈಗ ನಮ್ಮ ನಿಮ್ ಸುತ್ತಮುತ್ತ ನಡೆದಿರೋದು. ಹಿಂಗೆ ಕೈಯೇ ಕಟ್ಟಾಗೋಯ್ತು ಒಂದೀಗ. What about his, ಈ ಬೆರಳಿನ ಈ ಭಾಗ ಹೋಯ್ತು. ಇಂಥ ಸ್ಥಿತಿಯ ಜಗತ್ತಲ್ಲಿ ನಾವಿದ್ದಾಗ ನಾವ್ ಹೆಂಗಿರ್ಬೇಕು ಅಂತ ಅಂದ್ರೆ, ಕಿಂಟ್ಸಿಗು ಅಂತ ಒಂದು ಜಪಾನ್ನ ಒಂದು ಕಾನ್ಸೆಪ್ಟ್ ಇದು. ಕಿಂಟ್ಸಿಗು ಅಂತ ಏನ್ ಹೇಳ್ತೀವಿ ಅಂತ ಅಂದ್ರೆ ಅದು ಕಿಂಟ್ಸುಗಿ. ಕಿಂಟ್ಸುಗಿನಲ್ಲಿ ಒಡೆದು ಹೋದ ಮಡಕೆಗಳನ್ನ ಒರಿಜಿನಲ್ ಚಿನ್ನದ ಲೇಪನ ಹಾಕಿ ಕೂಡ್ಸಿಡ್ತಾರೆ. ಆ ಕೂಡ್ಸಿ ಮನೇಲಿ ಇಟ್ರು ಅಂದ್ರೆ ಅದು ಶೋಭೆ, ಮನೆಗೆ ಅದೃಷ್ಟ ತರುತ್ತೆ ಅಂತ. ಅಂದ್ರೆ ನಾವು ನೀವು ಏನ್ ಅನ್ಕೊಂಡಿದೀವಿ, ಯಾವ್ದೋ ಒಂದು ವಿಪತ್ತು ಬಂದ್ ಕೂಡ್ಲೆ ನಮ್ ಲೈಫ್ ಮುಗ್ದೇ ಹೋಯ್ತು ಅನ್ಕೊಳ್ಳೋದು ತಪ್ಪು. ವಿಪತ್ತು ಬಂದಾಗ ವಿಪತ್ತಿನಿಂದ ಕಲ್ತ್ಕೋಬೇಕು ಪಾಠವನ್ನ, ಹೊಸ ಚೇಂಜ್ಗೆ ರೆಡಿ ಆಗ್ಬೇಕು. ರೆಡಿ ಆದಾಗ ನಮ್ ವ್ಯಾಲ್ಯೂ ಎಷ್ಟಿರುತ್ತೆ ಅಂದ್ರೆ ಆ ತರ ಇರುತ್ತೆ. ಈ ಕಡೆ ಇರುವ ಪಾರ್ಟ್ ಆ ತರ ಗೋಲ್ಡ್ ಕೋಟೆಡ್ ಆಗಿ ಕೂಡಿಸಿದಾಗ KINTSUGI ಆಯ್ತು. ಜಪಾನ್ ನಿಂದ ನಾವು ಕಲಿಯೋ ಕಲ್ಚರ್ ಇದೆ. ನಾವೇನೋ ಒಂದ್ಸರ ತೊಂದರೆಗೆ ಸಿಕ್ಕೊಂಡ್ ಕೂಡ್ಲೆ ನಮ್ ಲೈಫ್ ಮುಗ್ದೋಗಲ್ಲ, ಜೋಡಿಸ್ಕೋಬೇಕು. ಮತ್ತೆ ಈಗ 95% ತಗೊಂಡಿದ್ದೀರಾ, ನೀಟ್ ಸೀಟ್ ಆಗಿಲ್ಲ, JEE seat ಆಗಿಲ್ಲ, CET ಅಲ್ಲಿ ಒಳ್ಳೆ ಕಾಲೇಜ್ ಸಿಕ್ಕಿಲ್ಲ, ಅಳ್ತಾ ಕೂತ್ಕೊಳ್ಳೋದಲ್ಲ. KINTSUGI, ನಿಮ್ ಲೈಫ್ ಮತ್ತೆ ಜೋಡಿಸ್ಕೊಳ್ರಿ, ಹೊಸ ಬದುಕನ್ ಕಟ್ಟೋ ಕಡೆ ರೆಡಿ ಆಗ್ತಾ ಇರ್ರಿ. ನಿಮ್ ಲೈಫ್ ಅದಕ್ಕಿಂತ ವ್ಯಾಲ್ಯೂಬಲ್. ಈ ಪಾರ್ಟ್ ಒಂದು 20 ರೂಪಾಯಿ ರೇಟ್ ಇರ್ಬೋದು, that part goes to 2 lakh rupee value ಹೋಗ್ತಾ ಇರತ್ತೆ. ಅಷ್ಟು ಬೆಲೆ ಬಾಳೋ ವ್ಯಕ್ತಿಗಳಾಗ್ತಿರ್ತೀರಾ. Let's see, hard work versus smart work ಅಂತ ಕೇಳ್ತಿರ್ತೀರಿ ನೀವು ಯಾವಾಗ್ಲೂ. ಸರ್, ಹಾರ್ಡ್ ವರ್ಕ್ ಮಾಡೋದ್ರಿಂದ ಸಕ್ಸಸ್ ಬರುತ್ತಾ ಅಂದ್ರೆ ಕಲ್ಲೊಡಿಯೋ ಚಿತ್ರ ಕೊಡಿದೀವಿ ಇಲ್ಲಿ. ದಟ್ ಕಲ್ಲೊಡಿಯೋ ಪರ್ಸನ್ 20 ವರ್ಷ ಕಲ್ಲೊಡೆದ್ರೆ ಅವ್ನು ಶ್ರೀಮಂತ ಆಗಲ್ಲ.
ಅದೇ ಕಲ್ಲೊಡೆಯೋನು ಸ್ವಲ್ಪ ದಿನ ಆದ್ಮೇಲೆ ದುಡ್ಡು ಜೋಡಿಸಿಟ್ಕೊಂಡು, ತನ್ನ ಜೋಡಿಸಿಟ್ಟ ದುಡ್ಡು ಬ್ಯಾಂಕಲ್ಲಿ ಒಂದ್ ಸ್ವಲ್ಪ ಸಾಲ ಸೇರ್ಸ್ಕೊಂಡು ಒಂದು ಕ್ರಷರ್ ಮಿಷನ್ ಇಟ್ಟ ಅಂತ ಅಂದ್ರೆ ಪಕ್ಕದಲ್ಲಿ ಬಂತಲ್ಲ ಆ ತರ ಬರತ್. ಈಗ ಅವನು ಆರಾಮ ಸೂಟ್ ಹಾಕೊಂಡ್ ಬರ್ತಾನೆ. ಸೂಟ್ ಹಾಕೊಂಡ್ ಬಂದ್ರು ಕಲ್ಲು ಹೊಡಿತಾನೆ ಇರುತ್ತಲ್ಲಿ, ಬಟ್ ಇವನು ಹೊಡಿಯೋದ್ ಬೇಕಾಗಿಲ್ಲ. ಸ್ಮಾರ್ಟ್ ವರ್ಕ್ ಅಂದ್ರೆ use the technology, use the nature, use your intelligence. ನಿಮ್ಮ ಇಂಟೆಲಿಜೆನ್ಸ್ ಅನ್ನ ಎಕ್ಸ್ಟ್ರಾ ಬಳಸ್ಕೊಳ್ರಿ. ಅದನ್ನು ಬಳಸ್ಕೊಳ್ಳೋದನ್ನ we called smart work. Smart work ಅಂದ್ರೆ ಹಾರ್ಡ್ ವರ್ಕ್ ಗೆ ಆಪೋಸಿಟ್ ಅಲ್ಲ. ಕಲ್ಲು ಹೊಡೆಯೋದು ಕಡಿಮೆ ಆಗೋಂಗಿಲ್ಲ, ಅಲ್ಲಿ ಕಲ್ಲು ಹೊಡೆಯೋದು ಇನ್ನೂ ಜಾಸ್ತಿ ಆಗ್ತಾ ಇರ್ಬೇಕು. You use your technology, your mind, ಅದನ್ನ ಹೆಚ್ಚು ಪ್ರಬುದ್ಧವಾಗಿ ಬಳಸ್ಕೊಂಡಾಗ that is called smart work. ನೀವು ಕೈಯಲ್ಲಿ ಲೆಟರ್ ಬರೀತಾ ಇದ್ದೀರಾ, ಅದ್ರ ಬದಲು ಕಂಪ್ಯೂಟರ್ ಲೆಟರ್ ಬರ್ದಿದ್ರೆ that is called smart work. Smart ಮಾಡೋ ಹೋಗ್ತಾ ಹೋಗ್ತಾ ಹೋಗ್ಬೇಕು. ನಿಮ್ ಲೈಫ್ ಅನ್ನು ಕೂಡ ಸ್ಮಾರ್ಟ್ ಟಚ್ ಕೊಡ್ತಾ ಹೋಗ್ರಿ.